ರಾಜ್ಯದಲ್ಲಿ ಸರ್ಕಾರವೇ ಸತ್ತು ಹೋಗಿದೆ. ಅಧಿಕಾರದ ಮತದಿಂದ ಮುಖ್ಯಮಂತ್ರಿ ಪದವಿಗೆ ಕಿತ್ತಾಟ ನಡೆದಿದೆ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗುತ್ತಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. Bagalkot ಜಿಲ್ಲೆಯ ಇಳಕಲ್ ನಗರದಲ್ಲಿ ಬುಧವಾರ ಮಾತನಾಡಿ, ರೈತರು ಬಹಳ ಕಷ್ಟದಲ್ಲಿದ್ದಾರೆ. ರೈತರ ಬೆಳೆಗಳಿಗೆ ನ್ಯಾಯ ಸಿಗುತ್ತಿಲ್ಲ. ದೊಡ್ಡ ಹೋರಾಟ ನಡೆಯುತ್ತಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಬಂದು 6 ತಿಂಗಳು ಕಳೆದರೂ ಜನರ ಪಾಲಿಗೆ ಈ ಸರ್ಕಾರ ಸತ್ತು ಹೋಗಿದೆ. ಕೇಂದ್ರ ಸರ್ಕಾರ ಪ್ರವಾಹದ ಹಣ ರಿಲೀಸ್ ಮಾಡಿದರೂ ರಾಜ್ಯ ಸರ್ಕಾರ ಇನ್ನೂ ಮೀನಾಮೇಷ ಎನಿಸುತ್ತಿದೆ. ಈ ಬೇಡಿಕೆ ಇಟ್ಟುಕೊಂಡು 28, 29 ಡಿಸೆಂಬರ್ 1 ಮತ್ತು 2ರಂದು ಬಿಜೆಪಿ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಇನ್ನು ರಾಜ್ಯ ಸರ್ಕಾರ ಅಧಿಕಾರದ ಮತದಿಂದ ಮತ್ತೆ ಮುಖ್ಯಮಂತ್ರಿ ಪದವಿಗೆ ಜಗಳ ಕಿತ್ತಾಟ ನಡೆಯುತ್ತಿದೆ. ಯಾರಂತ ನಮಗೆ ಗೊತ್ತಿಲ್ಲ. ಕಳೆದ 2 ವರ್ಷದಿಂದ ಕೇವಲ ಪತ್ರಿಕೆಯಲ್ಲಿ ಸಿದ್ದರಾಮಯ್ಯ ಎಂದು ನೋಡೋದೇ ಆಗಿದೆ. ಪರಮೇಶ್ವರ್ ನಾನು ಒಂದು ಕೈ ನೋಡ್ತೀನಿ ಅಂತಿದ್ದಾರೆ. ಜಾರಕಿಹೊಳಿ ನಾನೇಕೆ ಆಗಬಾರದು ಎನ್ನುತ್ತಾರೆ. ಇಂಥ ಮಾತುಗಳು ಬಿಟ್ಟರೆ ರಾಜ್ಯದಲ್ಲಿ ಅಧಿಕಾರಿಗಳೆಲ್ಲ ಆರಾಮಾಗಿ ಜಾಲಿ ಮೂಡ್ನಲ್ಲಿದ್ದಾರೆ. ಈ ಸರ್ಕಾರ ನಮಗೆಲ್ಲ ಜಾಲಿ ಮೂಡು ಥರ ಚುಚ್ಚುತ್ತಿದೆ. ಈ ಸರ್ಕಾರಕ್ಕೆ ಸರಿಯಾದ ಪೆಟ್ಟು ಕೊಡಬೇಕು ಎನ್ನುವ ದೃಷ್ಟಿಯಿಂದ ಬಿಜೆಪಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗಿದೆ. ಈಗಾಗಲೇ ವಾಲ್ಮೀಕಿ ಹಗರಣದಲ್ಲಿ ಹೋರಾಟ ಮಾಡಿ ಸಕ್ಸಸ್ ಆಗಿದ್ದೇವೆ. ಮೂಡ ಹಗರಣದಲ್ಲಿ ಹೋರಾಟ ಮಾಡಿ 14 ಸೈಟ್ ಅಕ್ರಮವಾಗಿ ತೆಗೆದುಕೊಂಡಿದ್ದಂಥ ಮುಖ್ಯಮಂತ್ರಿ ಸೈಟ್ ಅನ್ನು ಸಹ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಎಂದರು.
ಮತದಿಂದ ಮತ್ತೆ ಮುಖ್ಯಮಂತ್ರಿ ಪದವಿಗೆ ಜಗಳ ಕಿತ್ತಾಟ ಆಡಿ ಯಾರು ಮುಖ್ಯಮಂತ್ರಿ ಅಂತ ನಮಗೂ ಗೊತ್ತಿಲ್ಲ. ಕಳೆದ 2 ವರ್ಷದಿಂದ ಬರೀ ದಿನ ಪತ್ರಿಕೆಯಲ್ಲಿ ನೋಡೋದು ಸಿದ್ದರಾಮಯ್ಯ ಹೋಗ್ತಾರೆ, ಡಿ.ಕೆ. ಶಿವಕುಮಾರ್ ಬರ್ತಾರೆ, ಪರಮೇಶ್ವರ್ ಅವರು ನಾವು ಒಂದು ಕೈ ನೋಡ್ತೀವಿ, ಜಾರಕಿಹೊಳಿ ನಾನು ಯಾಕೆ ಆಗ್ಬಾರ್ದು, ಈ ಮಾತುಗಳು ಬಿಟ್ಟರೆ ರಾಜ್ಯದಲ್ಲಿ ಅಧಿಕಾರಿಗಳೆಲ್ಲ ಆರಾಮ್ಸೆ ಜಾಲಿ ಮೂಡಲ್ಲಿದ್ದಾರೆ. ಅಧಿಕಾರಿಗಳೆಲ್ಲ ಜಾಲಿ ಮೂಡು, ಇವರೊಂಥರ ನಮಗೆಲ್ಲ ಜಾಲಿ ಮುಳ್ತರ ನಮಗೆ ಚುಚ್ತಾ ಇದ್ದಾರೆ. ರೈತರಿಗೆ, ಬಡ ಜನರಿಗೆಲ್ಲ ಜಾಲಿ ಮುಳ್ತರ ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಚುಚ್ತಾ ಇದೆ. ಅದರಿಂದ ಈ ಸರ್ಕಾರಕ್ಕೆ ಸರಿಯಾದಂಥ ಪೆಟ್ಟು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬಿಜೆಪಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ವಾಲ್ಮೀಕಿ ಹಗರಣದಲ್ಲಿ ಹೋರಾಟ ಮಾಡಿ ಸಕ್ಸಸ್ ಆಗಿದ್ದೀವಿ. ಮೂಡ ಹಗರಣದಲ್ಲಿ ಹೋರಾಟ ಮಾಡಿ 14 ಸೈಟು ಅಕ್ರಮವಾಗಿ ತೆಗೆದುಕೊಂಡಿದ್ದಂಥ ಮುಖ್ಯಮಂತ್ರಿಗಳ ಸೈಟನ್ನು ವಾಪಸ್ ಪಡೆದಿದ್ದೀವಿ. ಅದೇ ರೀತಿ ಈ ಹೋರಾಟನೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡೋಗಿ ರೈತರಿಗೆ ನ್ಯಾಯಯುತವಾದಂಥ ಪರಿಹಾರ ಕೊಡುವಂಥದ್ದು ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷವಾಗಿ ಇದನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ತೇವೆ.
ಸರ್, ಶಿವಾನಂದ ಪಾಟೀಲ್ ಅವರು ಎಲ್ಲರಿಗಿಂತ ಮಲ್ಲಿಕಾರ್ಜುನ್ ಖರ್ಗೆ ಅವರೇ CM ಆಗಿಬಿಟ್ರೆ ಒಳ್ಳೇದು ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಹೌದು, ಅವ್ರದ್ದು ಬಹಳ ಬಹಳ ದಿನದ ಆಸೆ. ಅವ್ರದ್ದು ಬಹಳ ಬಾರಿ ಮಿಸ್ ಆಗಿದೆ. ಅವರೇ ಹೇಳಿದಾರಲ್ಲ, ಖರ್ಗೆ ಅವರೇ ಸ್ವತಃ ಹೇಳಿದಾರಲ್ಲ, ನಂಗೆ ಭಾಳ ಮೋಸ ಆಗಿದೆ ಕಾಂಗ್ರೆಸ್ ಪಾರ್ಟಿಯಿಂದ, ನಾನು ಯಾವತ್ತೋ CM ಆಗಬೇಕಾಯ್ತು, ನನ್ನ ಜೊತೆ ಇದ್ದ ಧರ್ಮ್ ಸಿಂಗ್ CM ಆಗೋದು ನಾನಾಗಲಿಲ್ಲ, SM Krishna ಆಗಬೇಕಾದ್ರೆ ನಾನಾಗಬೇಕಾಗಿತ್ತು, ಸಿದ್ದರಾಮಯ್ಯನವರು ಯಾವುದೋ ಪಾರ್ಟಿಯಿಂದ ಬಂದ್ಬಿಟ್ಟು ಎರಡು ಸರಿ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಆದರು. ನಾನು ಒರಿಜಿನಲ್ಲು, ಸಿದ್ದರಾಮಯ್ಯ ಡೂಪ್ಲಿಕೇಟು. JDS ಅಲ್ಲಿ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ. ಅದಕ್ಕೆ ನನಗೆ ನ್ಯಾಯಯುತ ಸಹ ಸಿಗಬೇಕು ಅಂತೇಳಿ ಖರ್ಗೆದು ಒಂದು ಚಾನ್ಸ್ ನೋಡೋಣ ಅಂತ ಇದೆ. ಅವರು ಒಂಥರ ಡಾರ್ಕ್ ಹಾರ್ಸ್ ಥರ, ಈ ಡಾರ್ಕ್ ಚಾಕ್ಲೇಟ್ ಇದೆಯಲ್ಲ, ಚಾಕ್ಲೇಟ್ ಕೊಡ್ತಾರಲ್ಲ ಆ ಡಾರ್ಕ್, ಹಂಗೆ ಇದನ್ನು ಡಾರ್ಕ್ ಹಾರ್ಸ್ ಥರ ಸಿದ್ಧ ಬಂದ್ರೂ ಆಶ್ಚರ್ಯ ಪಡೆಯಂಗಿಲ್ಲ.
ಈಗ ನಿಮ್ಮ ಪ್ರಕಾರ.
Audio Jungle.